ಇವತ್ತು ಅಪ್ಪಿತಪ್ಪಿ ಕರ್ನಾಟಕದಲ್ಲಿ ಇದೊಂದು ಗ್ಯಾರಂಟಿ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಅರೆ, ಗ್ಯಾರಂಟಿ ಇದು ಯಾರು ಕೂಡ ಜನರಿಗೆ ಪ್ರಾಮಾಣಿಕವಾಗಿ ಮುಟ್ಟಿಲ್ಲ, ಹಾಗೆ ಆಕ್ರೋಶಗೊಂಡಿದ್ದಾರೆ. ಇದು ಜೊತೆಗೆ ನೀವು ಗಮನಿಸಬೇಕಾದ್ರೆ ಈ ಒಂದು ವಾರದಲ್ಲಿ ನಡೆದಂತ ಘಟನೆಗಳು, ನಿನ್ನೆ ಹುಬ್ಳಿಲಿ ನಡೆದಂತ ನೇಹನ್ ಮೇಲೆ ನಡೆದಂತ ಏನು ಆ ದುರ್ಮರಣ ಏನ್ ನಡೆದು ಹೋಯ್ತು, ಲವ್ ಜಿಹಾದ್ ಮುಖಾಂತರ ಆ ರಾಕ್ಷಸ ಕೃತ್ಯ ನಡೆದು ಹೋಯ್ತು. ಇವತ್ತು ಕೊಲೆ ಮಾಡಿದಂತ ಕುಟುಂಬಕ್ಕೆ ರಕ್ಷಣೆ ಕೊಡುವಂತ ಪ್ರಯತ್ನವನ್ನು ಮಾಡ್ತಾರೆ ಹೊರತು ಇವರು ಕೊಲೆಗಡುಕರಿಗೆ. ಅರೆ, ಕೊಲೆಯಾದಂತ ಕುಟುಂಬ ಪಾಪ ಒಬ್ಬ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಅವನು ಕೈ ಮುಗಿದು ವಿನಂತಿ ಮಾಡ್ಕೊಂತೀನಿ ಅವ್ರದೇ ಸರ್ಕಾರಕ್ಕೆ. ಈ ರೀತಿ ಡಿಜೆ ಹಳ್ಳಿ, ಕೆಜೆ ಹಳ್ಳಿಯಲ್ಲೂ ಕೂಡ ನಡೆದಂತ ಘಟನೆಗಳಿರ್ಬೋದು, ಇವೆಲ್ಲದೂ ಕೂಡ ಕಾಂಗ್ರೆಸ್ಸಿನ ಅವ್ರ ಪಕ್ಷದಲ್ಲಿರುವಂತ ಮುಖಂಡರುಗಳೇ ಇವತ್ತು ಬೇಸತ್ತು ಹೋಗಿದ್ದಾರೆ. ಹಾಗಾಗಿ ಇವತ್ತು ಹಿಂದೂ ನಮ್ಮ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತ ಒಂದು ಮಸೂದೆಯನ್ನು ಅಂತಾರೆ ಹೊರಟಿದ್ರು, ಭಕ್ತರು ಕೊಟ್ಟಂತ ಠೇವಣಿ ಹಣವನ್ನು ಕೂಡ ಇತರ ಹಂಚಬೇಕು ಅಂತೇಳಿ ಅದಕ್ಕೂ ಕೂಡ ಆಕ್ರೋಶಗೊಂಡು ನಿಲ್ಲಿಸಿದ್ ನಿಮ್ಗೆ ಗೊತ್ತಂತ ವಿಚಾರ. ಈ ರೀತಿ ಬಹುಸಂಖ್ಯಾತ ಹಿಂದೂಗಳ ಭಾವನೆಯನ್ನ ಎದುರಿಸುವಂತ ಒಂದು ಕೆಲಸವನ್ನ ಪದೇ ಪದೇ ಏನ್ ಮಾಡ್ತಾ ಇದ್ದಾರೆ. ಈ ಚುನಾವಣೆ ನಂತರ ಅವ್ರ ಜಾಗವನ್ನ ತೋರಿಸುವಂತ ಕೆಲಸ ಮಾಡ್ತಾರೆ. ಮತ್ತೆ ಈ ಸರ್ಕಾರ ಏನ್ ತುಂಬಾ ದಿನ ಉಳಿಯಲ್ಲ, ಯಾಕಂದ್ರೆ ಇಂಥ ಬರಗಾಲದಲ್ಲೂ ಕೂಡ ಬಡವರು ಕಣ್ಣೀರಿಸುವಂತ ಕೆಲಸವನ್ನ ಮಾಡ್ಲಿಲ್ಲ ಇವರು. ಇವತ್ತು ಹೈನುಗಾರಿಕೆ ಮಾಡುವಂತ ನಮ್ಮ ರೈತರು ಸುಮಾರು 27 ಲಕ್ಷ ಕುಟುಂಬಗಳಿಗೆ ಲಾಭದ ದುಡ್ಡು ಬಿಟ್ಟು ಪ್ರೋತ್ಸಾಹಧನ 5 ರೂಪಾಯಿ ಸುಮಾರು 680 ಕೋಟಿ ಕೂಡ ಕೊಡುವಂತದ್ದು ಬಾಕಿಯನ್ನು ಉಳಿಸ್ಕೊಂಡಿದ್ದಾರೆ. ಹಾಗಾಗಿ ಈ ಚುನಾವಣೆ ಆದ್ಮೇಲೆ ಈ ದೇಶದಲ್ಲಾದಂತ ಕಾಂಗ್ರೆಸ್ಸಿನ ಪರಿಸ್ಥಿತಿ ಕರ್ನಾಟಕದಲ್ಲೂ ಕೂಡ ಆಗುತ್ತೆ. ಆದಷ್ಟು ಬೇಗ ಒಂದು ಸಮಯ ನಮ್ಮ ದೇವೇಗೌಡರ ಒಂದು ಹಾರೈಕೆ ಇವತ್ತು ಅವರು ಕೂಡ ಕೈ ಜೋಡಿಸಿದ್ದಾರೆ. ಇವತ್ತು ಕಾಂಗ್ರೆಸ್ ಇತರ ಶಕ್ತಿಗಳು ಒಂದಾಗಬೇಕು ಅಂತೇಳಿ. ಹಾಗಾಗಿ ಬರುವಂತ ದಿನದಲ್ಲಿ ಮತ್ತೊಮ್ಮೆ ಸಮ್ಮಿಶ್ರ ಸರ್ಕಾರ ಬಂದ್ರು ಕೂಡ ನಾವು ಯಾರು ಕೂಡ ಆಶ್ಚರ್ಯ ಪಡಬೇಕು.